ಸರ್, ಮೊನ್ನೆ ಎಲೆಕ್ಷನ್ ಆಯ್ತಲ್ಲ ಸರ್, ವೋಟ್ ಹಾಕಿದ್ರಾ?
ಓಟ್ ಹಾಕಿದ್ದೀನಿ.
ಬೆರಳು ತೋರಿಸಿ, ಅಲ್ಲಿ ತೋರಿಸಿ, ಕ್ಯಾಮ್ರಾ ತೋರಿಸಿ. ಸರ್, ಇವಾಗ ವೋಟ್ ಹಾಕಿದ್ದೀರಾ, ಯಾರು ಬರಬೇಕು, ಯಾರಿಗೆ ಹಾಕಿದ್ದೀರಾ ಅಂತ ನಾವೇನು ಕೇಳಲ್ಲ. ನಿಮ್ಮ ಮನಸ್ಸಿಗೆ ಯಾರು ಬರ್ಬೋದು?
ನಮ್ಮ ಅನಿಸಿಕೆ ಕಾಂಗ್ರೆಸ್ನವ್ರು ಬರ್ಬೋದು.
ಯಾಕೆ ಸರ್, BJP ಬರಲ್ವಾ?
ನಾನು ಹಾಕಿರೋದು ಕಾಂಗ್ರೆಸ್ಗೆ, ಅದರಿಂದ ಬರ್ಬೋದು ಅಂತ ನನ್ನ ಒಂದು ಆಸೆ ಅಷ್ಟೆ.
ಯಾಕೆ ಸರ್ ಕಾಂಗ್ರೆಸ್ ಬರಬೇಕು, BJP ಏನು ಮಾಡಿಲ್ವಾ?
BJP ಏನು ಮಾಡಿದೆ ಅಂತ ನಾನು ನಿಮ್ಮನ್ನು ಕೇಳಬೇಕಾಯ್ತು, ಮಾಡಿರೋದೇನು ಅಂತ.
ಅದನ್ನೇ ಸರ್ ಹೇಳ್ತಾ ಇರೋದು, ಕಾಂಗ್ರೆಸ್ ಮಾಡೈತಾ, BJP ಮಾಡಿಲ್ವಾ?
ನೋಡಿ, ಕಾಂಗ್ರೆಸ್ ಮಾಡಿದೆ, BJP ಮಾಡಿದೆ ಅನ್ನೋದಕ್ಕಿಂತ BJP ಇದು ಕ್ರೆಡಿಟ್ ಅಷ್ಟೊಂದು ಏನು ಇಲ್ಲ, ಹೇಳ್ಕೊಳ್ಳೋವಂಥದ್ದು ಯಾವುದೂ ಇಲ್ಲ, ಎಲ್ಲ ರೀಲ್ ಬಿಟ್ಟಿರೋದೇ ಆಗಿದೆ. ಇದುವರೆಗೂ ಅವ್ರು ಹೇಳಿರೋದು ಯಾವುದಾದ್ರು ಈಗ ವಿಷಯ ಹೇಳ್ತಾ ಇದ್ದಾರಲ್ಲ, ಅವರು ಕಾಂಗ್ರೆಸ್ ಮೆಂದ ಒಂದು ವೀಕ್ನೆಸ್ ಅಷ್ಟೇ ಮಾತಾಡ್ತಾರೆ, ಆದರೆ ದೇಶದ ಅಭಿವೃದ್ಧಿ ಬಗ್ಗೆ ಅವರು ಒಂಚೂರು ಮಾತಾಡಲ್ಲ ಯಾವಾಗೂ. ಬರೀ ಅವ್ರದ್ದು ಹಂಗೆ ಮಾಡಿದ್ರು, ಇದು ಮಾಡಿದ್ರು, ಅವ್ರ ಫ್ಯಾಮಿಲಿ ಹಂಗೆ, ಕಾಂಗ್ರೆಸ್ ಫ್ಯಾಮಿಲಿ ಹಂಗೆ, ಗಾಂಧಿ ಫ್ಯಾಮಿಲಿ ಹಂಗೆ ಮಾತಾಡ್ತಾರೆ. ಒಬ್ಬ ಗಾಂಧಿ ಆಗ್ಬೇಕಾದ್ರೆ ಅವನು ಎಷ್ಟು ವರ್ಷ ಸ್ಟ್ರಗಲ್ ಮಾಡಿರ್ತಾನೆ ಅನ್ನೋದು ಯೋಚನೆ ಮಾಡಿಲ್ಲ ಇವರು, ಹೌದಲ್ವಾ? ನಾನು ಒಂದು ವರ್ಷದ ಮಗುವಿಂದ ನಾನಿವತ್ತು 60 ವರ್ಷ ಆಗಬೇಕಾದ್ರೆ ಅಲ್ಲಿಂದನೇ ಬೆಳ್ಕೊಂಬರ್ಬೇಕು. ಒಂದೇ ದಿನ ನಾನು 60 ವರ್ಷದ ಮನುಷ್ಯ ಆಗೋಕ್ಕಾಗಲ್ಲ. ಇವ್ರು ಕೇಳೋವಂಥ ಪ್ರಶ್ನೆ ಎಲ್ಲ ಅಂತದೆ, ಯಾವುದಕ್ಕೂ ಪ್ರಯೋಜನ ಬರಲ್ಲ. ನಿನ್ನೆ ಒಂದು ಪ್ರೆಸ್ ಮೀಟ್, ಯಾವುದೋ ಒಂದು ಪ್ರೆಸ್ ಮೀಟಲ್ಲ, ಒಂದು ಮೀಡಿಯಾನ ಅಡ್ರೆಸ್ ಮಾಡ್ತಾರೆ ನಮ್ಮ ಪ್ರಧಾನಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿಗಳು ರಿವ್ಯೂನಲ್ಲಿ ಅವ್ರು ಕೇಳ್ತಾರೋ ಪ್ರಶ್ನೆ ಏನಿದೆ ಅಂತಂದರೆ, ಅವರು ಪ್ರೆಸ್ ಇವರು ಚಾನಲ್ನವರು, ನಿಮ್ಮ ಫಿಸಿಕ್ ಈ ರೀತಿ ಇಟ್ಕೊಂಡಿದ್ರೆ, ಆ ರೀತಿ ಇಟ್ಕೊಂಡಿದ್ರೆ ಅದಕ್ಕೇನು ಕಾರಣ ಸರ್, ಅದು ಯಾವುದು ಏನು ಅಂತ ಸೀಕ್ರೆಟ್ ಏನು ಅಂತ ಕೇಳ್ತಾರೆ. ಅದನ್ನು ಕಟ್ಕೊಂಡು ಯಾರಿಗೇನಾಗಬೇಕಾಗಿದೆ? ಪ್ರಧಾನಮಂತ್ರಿ ಇಷ್ಟು ದೊಡ್ಡದಾಗಿದ್ದರೆ, ದಪ್ಪ ಆಗಿದ್ರೆ, ಉದ್ದಕ್ಕಿದ್ರೆ, ಬೆಳ್ಳಗಿದ್ರೆ, ಕೆಂಪಗಿದ್ರೆ ಪ್ರಯೋಜನ ಇಲ್ಲ. ಪ್ರಧಾನಮಂತ್ರಿ ಮಾಡೋಂಥ ಕೆಲಸ, ಪ್ರಧಾನಮಂತ್ರಿ ಯಾವ್ಯಾವ ಇಶ್ಯೂಗೆ ಕೈ ಹಾಕಬೇಕು, ತಲೆ ಹಾಕಬೇಕು, ಅದಕ್ಕೆ ಮಾತ್ರ ಹಾಕಬೇಕು. ಎಲ್ಲ ವಿಷಯಕ್ಕೂ ತಲೆ ಹಾಕಿದ್ರೆ ಸಣ್ಣ ವಿಷಯಗಳಿಗೆಲ್ಲ ತಲೆ ಹಾಕುವಂಥದ್ದು ಪ್ರಮೇಯನೇ ಇಲ್ಲ. ಅದರಲ್ಲೂ ನಮ್ಮ ಪ್ರೈಮ್ ಮಿನಿಸ್ಟರ್ ಎಲ್ಲ ಸಣ್ಣ ವಿಷಯಗಳಿಗೆ ಹಾಕ್ತಾರೆ ತಲೆ. ಆ ಯಾವುದೋ ಲೋಕಲ್ ವಿಷಯಗಳಿಗೆ ಅವರು ತಲೆ ಕೆಡ್ಸ್ಕೊಳೋಂಥ ಪ್ರಮೇಯ ಏನಿದೆ? ಅವ್ರು ಯಾವುದೋ ನ್ಯಾಷನಲ್ ಇಶ್ಯೂ ಮಾಡಬೇಕು. ನ್ಯಾಷನಲ್ ಇಶ್ಯೂ ಯಾವುದೋ ಒಂದು ಡ್ಯಾಮ್ ಕಟ್ಟಿದಾರಾ? ಇಲ್ಲ. ಟೆಂಪಲ್ ಕಟ್ಟಿದ್ದೀನಿ ಅಂತಾರೆ. ಒಂದು ಟೆಂಪಲ್ ಯಾವುದೇ ದೇಶದಲ್ಲಿ ಇದೊಂದು ದೊಡ್ಡ ಒಂದು ಸಿದ್ಧಾಂತ ತಿಳ್ಕೊಳ್ಳಿ. ಸಿದ್ಧಾಂತ ಅಂದರೆ ಒಂದು ಮಾತು. ಯಾವುದೇ ದೇಶದಲ್ಲಿ ಮಸೀದಿ, ಮಂದಿರಗಳು, ಚರ್ಚ್ಗಳು ಹೆಚ್ಚು ಎಲ್ಲಿ ಆಗ್ತವೆ, ಅಲ್ಲಿ ಯಾರೋ ಪೂಜೆ ಪುರೋಹಿತ ವರ್ಗ ಅವರು ಮುಂದುವರಿತಾರೆ, ಅವ್ರಿಗೆ ಲಾಭ ಬರ್ತದೆ. ಅದು ಬಿಟ್ಟರೆ ಸಾಮಾನ್ಯ ವರ್ಗಕ್ಕೆ ಯಾರಿಗೂ ಅಲ್ಲಿ ಲಾಭನೂ ಇಲ್ಲ, ತಪ್ಪು ಅಲ್ಲಿ ಒಂದು ಉದ್ಯೋಗ ಸೃಷ್ಟಿಯಾಗಲ್ಲ, ಏನಿಲ್ಲ. ಈಗ ರಾಮ ಮಂದಿರ ಆಗಿದ್ದು ನೋಡಿ, ಮತ್ತು ಪಟೇಲ್ ಸ್ಟ್ಯಾಚ್ಯೂ, ಇವೆಲ್ಲ ಏನು ಕೊಡ್ತವೆ? ಅದ್ರ ಬದಲು 4-5 ಡ್ಯಾಮ್ ಕಟ್ಟಿದರೆ ವರ್ಷ ಪೂರ್ತಿ ಏನು ಲಕ್ಷಾಂತರ ಜನ ರೈತರು ವ್ಯವಸಾಯ ಮಾಡೋರು. ಅದ್ರ ಬದಲು ಒಂದು 4-5 ಕಾಲೇಜ್ಗಳು ಕಟ್ಟಿದರೆ IIT ಲೆವೆಲಲ್ಲಿ, IMS ಲೆವೆಲಲ್ಲಿ ಎಷ್ಟೋ ಜನ ಉದ್ಯೋಗ ತೊಗೊಂಡಿರ್ತಾರೆ. ಇಲ್ಲಿ ಆ ಉದ್ಯೋಗದ ಬಗ್ಗೆನೇ ಮಾತಾಡೋಣಲ್ಲ. ಉದ್ಯೋಗ ಕ್ರಿಯೇಟ್ ಮಾಡೋದು ಈ ಥರ ಅಲ್ಲ ನೋಡಿ, ಅಲ್ಲಿ ರೋಡಲ್ಲಿರೋ ಕಸನ ಎತ್ತಬೇಕು, ಇಲ್ಲಿ ನಿಂತಿರೋದನ್ನ ಕಂಡ್ರು ಯಾವ ರೀತಿಯೇ ಬೇಕಾದ್ರೂ ಮಾಡ್ಬೋದು ಉದ್ಯೋಗ ಸೃಷ್ಟಿ. ಆದರೆ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಇವ್ರಿಗೆ ಐಡಿಯಾನೇ ಇಲ್ಲ. ಯಾವುದೇ ಒಂದು ಉದಾಹರಣೆಗೆ ನಮ್ಮ ರಿಲಯನ್ಸ್ ಅಂತ ಕಂಪ್ನಿ ಮತ್ತು ಜಿಯೋ ಅಂತ ಕಂಪನಿಗಳು ವಿತೌಟ್ ಮ್ಯಾನುಫ್ಯಾಕ್ಚರಿಂಗ್ ಎನಿಥಿಂಗ್, ಆದರೆ ಅವರೆಲ್ಲ ಬರೀ ಮಾರ್ಕೆಟಿಂಗಲ್ಲೇ ದುಡಿಬೇಕು, ಮಾರ್ಕೆಟಿಂಗಲ್ಲೇ ನಂಬರ್ 1 ಆಯ್ತಾರೆ. ಪ್ರಯೋಜನ ಏನಿದೆ? ಅದೇ ನಮ್ಮ ಟಾಟಾ ಆದರೂ ಪರವಾಗಿಲ್ಲ, ಪ್ರಾಡಕ್ಟ್ ಇಟ್ಟಿದ್ದಾರೆ, ಪ್ರೊಡಕ್ಷನ್ ಅಂತ ಇಟ್ಟಿದ್ದಾರೆ, ಉತ್ಪಾದಕತೆ ಇದೆ ಅಂಥವನ್ನ ಬೇಕಾದ್ರೆ ನಾವು ಜೈ ಹೇಳ್ಬೋದು. ಆದರೆ ಇವ್ರಿಗೆ ಹೇಳಕ್ಕೆ ಬರಲ್ಲ. ಹಾಂ, ಆಮೇಲೆ
ಸರ್, ಕಾಂಗ್ರೆಸ್ ಬರಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಒಬ್ಬೊಬ್ರಿಗೆ ಗೃಹ ಜ್ಯೋತಿ ಗೃಹಲಕ್ಷ್ಮಿ ಬರಲ್ವಲ್ಲ, ಅದೇ ಹೆಂಗೆ ಹೇಳ್ತೀರಾ?
ಅದು ನನಗೆ ಬರ್ತದೆ, ನಿಮಗೆ ಬರಲ್ಲ, ಇವ್ರಿಗೆ ಬರ್ತದೆ, ನನಗೆ ಗೊತ್ತಿಲ್ಲ, ನಮಗೂ ಬರಲಿಲ್ಲ. ಆದರೆ ಯಾರೋ ಬರೋರ್ಗಾದ್ರೂ ಎಷ್ಟೋ ಜನಕ್ಕಾದರೂ ಉಪಯೋಗ ಆಗ್ತದೆ, ಅಷ್ಟು ಸಾಕು. ಆದರೆ ನನಗೆ ಉಪಯೋಗ ಆಗಿಲ್ಲ, ನನಗೆ ಉಪಯೋಗ ಬೇಕು ಅಂತ ಕೇಳಲಿ. ಈಗ ಮಹಿಳೆಗೆ ಟ್ರಾನ್ಸ್ಪೋರ್ಟ್ ಫ್ರೀ ಬಿಟ್ಟಿದ್ದಾರೆ, ಸಾರಿಗೆ ವ್ಯವಸ್ಥೆ, ನಮಗೂ ಬೇಕಂತ ನಾವು ಕೇಳೋಣ ಬಿಡಿ, ಕೇಳೋಕ್ಕೆ ಅವಕಾಶ ಇದೆ. ಆದರೆ ಇಂಪ್ಲಿಮೆಂಟೇಷನ್ ಆಗದೆ ಅವ್ರಿಗೆ ಆಗಬಾರ್ದು, ಅದು ಬಿಟ್ಟಿದ್ದ ದುಡ್ಡು ತಪ್ಪು, ಯಾವುದಾದ್ರು ಸರ್ಕಾರದ ದುಡ್ಡು ಏನೋ ಸರ್ಕಾರದ ದುಡ್ಡು ಇರ್ಬೋದು, ನಮ್ಮದೇ ತೆರಿಗೆ ಇರ್ಬೋದು, ಆದರೆ ಅವ್ರು ಪಡೀತಾರೆ, ಪಡೀಲಿ, ಆದರೆ ನನಗೂ ಕೊಡಲಿ ಅಂತ ಕೇಳಬೇಕು. ಆದರೆ ಅವ್ರಿಗೆ ಯಾಕೆ ಕೊಡ್ತಾರೆ ಅಂತ ಕೇಳೋದ್ರಲ್ಲಿ ನಮ್ಗೆ ಯಾವುದೇ ರೈಟ್ಸ್ ಇಲ್ಲ. ಅದಂತೂ ನಾನು ಹೇಳಬಲ್ಲೆ. ನಮಗೇನು ರೈಟ್ಸ್ ಇದೆ ಅವ್ರು ಕೊಡಬೇಡಿ ಅಂತ ಹೇಳೋದಕ್ಕೆ? ನನಗೆ ಬೇಕು ಅಂತ ಕೇಳೋಣ, ನನಗೆ ಅನುಕೂಲ ಬೇಕಂತ ಕೇಳೋಣ, ನನಗೆ ಮೆಡಿಕಲ್ ಅಸಿಸ್ಟೆನ್ಸ್ ಬೇಕಂತ ಕೇಳೋಣ, ನನಗೆ ಶಾಲೆಗಳು ವೃದ್ಧಿ ಆಗಲಿ ಅಂತ ಕೇಳೋಣ. ಶಾಲೆಗಳು ಮತ್ತು ಕಾಲೇಜುಗಳ ಮಟ್ಟಗಳು ಇಂಪ್ರೂವ್ ಆದಾಗ ತಪ್ಪಿದ್ರೆ ಎಜುಕೇಷನ್ ಯಾವಾಗ ನ್ಯಾಷನಲೈಸ್ ಆಯ್ತದೆ, ರಾಷ್ಟ್ರೀಕರಣ ಆಗಬೇಕು ಎಜುಕೇಷನು, ಮೆಡಿಕಲ್ಲು ಇಂಥವೆಲ್ಲ, ಆವಾಗ ಮಾತ್ರ ನಾವು ಉದ್ಧಾರಕ್ಕಾಗ್ಬೋದು. ಅದಿಲ್ಲದೆ ನಮ್ಮ ದೇಶ ಇನ್ನೇನಾದರೂ ಈಗಾಗಲೇ ಎಷ್ಟೋ ವರ್ಷ ಹಿಂದೂ ಕೊಟ್ಟಾಗಿದೆ. ಈ 2014ರಿಂದ ದೇಶ ಹಿಂದುಳಿತಾ ಇದೆ. ಇವ್ರು ಹೇಳ್ತಾರೆ GDP ವ್ಯವಸ್ಥೆನಲ್ಲಿ GDP 5ನೇ ಸ್ಥಾನ ಬಂತು ಅಂತಾರೆ. 5ನೇ ಸ್ಥಾನ ಅಂದರೆ ಏನು? ನಮ್ಮ ಕ್ವಾಂಟಿಟಿ ಬರ್ತದೆ, ವಾಲ್ಯೂಮ್ ಬರ್ತದೆ ಅಷ್ಟೇ. ವಾಲ್ಯೂಮ್ ಬಂದರೆ ಪ್ರಯೋಜನ ಇಲ್ಲ. ನಮ್ಮ 90% ಅಷ್ಟು ಪೀಪಲ್ದು ದುಡ್ಡು ಇಲ್ದಾಗಿರ್ತಾರೆ. ಯಾರು 10% ಅಷ್ಟು ಜನದ ಹತ್ರ ದುಡ್ಡು ಸೇರ್ಕೊಂಬಿಟ್ರೆ ಆಯ್ತದ? ಹಾಂ, ಈಗಾಗಲೇ ನಮ್ಮ SBI ಕೆಲವು ಡೆಪಾಸಿಟ್ ಅಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡ್ತಾರೋದು ಈ ಒಂದು ತ್ರೈಮಾಸಿಕದಲ್ಲಿ ಕಡಿಮೆ ಆಗೋಗಿದೆ. SBI level ಕಡಿಮೆ ಆಗಿದೆ ಅಂದರೆ ಬೇರೆದ ಕಥೆ ಏನು? ಹಾಂ ಹೇಳಿ.